ಫೈನ್. ಇವಾಗ ದರ್ಶನ್ ಅವರು ಅಂದ್ರೆ ನಿಮ್ಗೆ ಯಾಕೆ ಅಷ್ಟೊಂದು ಪ್ರೀತಿ, ಏನಂತದ್ದು ಅವರಲ್ಲಿ ನೀವು ನೋಡಿದೀರಾ ಅಂತ?
ಮೇಡಮ್, ಬಾಸ್ ಯಾಕೆ ಇಷ್ಟ ಅಂತ ಹೇಳೋದಕ್ಕೆ ರೀಸನೇ ಬೇಡ ಮೇಡಮ್. ನಾನು ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಿದ್ದೀನಿ ಮೇಡಮ್. ಈಗ ಪ್ರೆಸೆಂಟ್ ಒಂದು ಈ ಜನ್ರೇಷನ್ ಅಲ್ಲಿ ಒಬ್ಬ ವ್ಯಕ್ತಿ ಒಬ್ಬಂಗೆ ಹೆಲ್ಪ್ ಮಾಡ್ಬೇಕಂದ್ರೆ ಸಾವಿರ ಸತಿ ಯೋಚನೆ ಮಾಡ್ತಾನೆ. ಯಾವುದೇ ಕೆಲಸ ಆಗ್ಲಿ, ಅದು ಕೆಟ್ಟ ಕೆಲಸ ಆಗ್ಲಿ, ಒಳ್ಳೆ ಕೆಲಸ ಆಗ್ಲಿ, ಮಿನಿಮಮ್ 1000 ಸತಿ ಯೋಚನೆ ಮಾಡ್ತಾನೆ. ನನ್ಗೇನಾರ ಇದರಿಂದ ಪ್ರಾಬ್ಲಮ್ ಆಗ್ಬೋದಾ, ಪ್ರಾಬ್ಲಮ್ ಆದ್ರೆ ನನ್ನ ಫ್ಯಾಮಿಲಿಗೆ ನನಗೆ ಏನಾರು ಆಗ್ಬೋದಾ ಅಂತ ಸುಮಾರು ಯೋಚನೆ ಮಾಡ್ತಾನೆ. ಬಟ್ ಆದ್ರೆ ನಮ್ಮ ಬಾಸ್ ಹಂಗಲ್ಲ ಮೇಡಮ್. ಯಾರೇ ಬರ್ಲಿ ಏಜ್ ನೋಡಲ್ಲ, ದೊಡ್ಡವರಾಗಿರ್ಲಿ ಚಿಕ್ಕವರಾಗಿರ್ಲಿ ಮೇಡಮ್, ಚಿಕ್ಕವ್ರಿಗೂ ಒಂದೇ ರೆಸ್ಪೆಕ್ಟ್ ಕೊಡ್ತಾರೆ. ಆಯ್ತು ಸರ್, ಏನ್ ಸರ್ ಚೆನ್ನಾಗಿದ್ದೀರಾ ಸರ್? ನಾನು ಎಷ್ಟೊಂದು ವಿಡಿಯೋಸ್ ಅಲ್ಲಿ ನೋಡಿದ್ದೀನಿ ಮೇಡಮ್, ಬಾಸು ಚೈಲ್ಡ್ ಆರ್ಟಿಸ್ಟ್ಗಳಿಗೆಲ್ಲ ಚೆನ್ನಾಗಿ ಮಾತಾಡ್ತಾರೆ. ಏನ್ ಸರ್ ಚೆನ್ನಾಗಿದ್ದೀರಾ, ಊಟ ಮಾಡಿದ್ರ, ಚಿಕನ್ ತಿಂದ್ರ? ನನಗೆ ಖುಷಿ ಆಗುತ್ತೆ ಮೇಡಮ್. ಯಾಕಂದ್ರೆ ಒಂದ್ ಸಾಂಗ್ ಅಲ್ಲೇ ಹೇಳ್ಬಿಟ್ಟಿದ್ದಾರೆ, ಮೇಲು ಕೀಳು ಗೊತ್ತೇ ಇಲ್ಲ ಬಡವನು ಗೆಳೆಯಾನೆ, ಶ್ರೀಮಂತಿಕೆ ತಲೆಗತ್ತೇ ಇಲ್ಲ ಹತ್ತೂರ ಒಡೆಯಾನೆ. ಆ ಸಾಂಗ್ ಬಂದು ಮೇಡಮ್ ಅದು ಮೂವಿಗೋಸ್ಕರ ಮಾಡಿರೋ ತರ ಅನ್ಸಲ್ಲ. ಯಾರೇ ಅಭಿಮಾನಿಗಳನ್ನ ಕೇಳಿ ನೋಡಿದ್ರೆ ಅದು ಅವ್ರಿಗೆ ಅಂತಾನೆ ಮಾಡಿರೋದು. ಅಂದ್ರೆ ಅವ್ರ ಪರ್ಟಿಕ್ಯುಲರ್ ನಿಜ ಜೀವನ ವ್ಯಕ್ತಿತ್ವಕ್ಕೆ ಬರ್ದಿರೋ ತರ ಇದೆ ಸಾಂಗು. ಎಷ್ಟೋ ಸತಿ ಬೇಜಾರಾದಾಗೆಲ್ಲ ಆ ಸಾಂಗ್ ಕೇಳಿದ್ರೆ ಒಂದ್ ಖುಷಿ ಆಗುತ್ತೆ. ಈಗ ಯಜಮಾನ ಸಾಂಗ್ ಆಗಿರ್ಬೋದು, ಈ ಪುಣ್ಯಾತ್ಮ ಸಾಂಗ್ ಆಗಿರ್ಬೋದು. ಈ ಪುಣ್ಯಾತ್ಮ ಸಾಂಗ್ ಅಲ್ಲಿ ಇನ್ನೂ ಒಂದಿದೆ, ಅಲೆಗೆ ಎದೆಯ ಕೊಟ್ಟು ನಿಲ್ತಾನೆ. ಅಂದ್ರೆ ಏನೇ ಕಷ್ಟ ಬರ್ಲಿ, ಎಷ್ಟೇ ಕಷ್ಟ ಆಗ್ಲಿ ಪರವಾಗಿಲ್ಲ, ನನಗೆ ಬಂದಿದ್ಯಾ ಕಷ್ಟ, ನಾನು ಫೇಸ್ ಮಾಡ್ತೀನಿ. ಸೊ ಈ ತರ ಮೇಡಮ್.